ಎಲ್ಲ ಕಡೆಯಲ್ಲೂ ಕೂಡ ಚಿರತೆಗಳ ದಾಳಿ ಈಗ ಬಹಳ ಕಾಮನ್ ಅಂತ ಅನ್ಸೋದಕ್ಕೆ ಶುರುವಾಗಿದೆ. ಚಿರತೆಗಳು ನಾಯಿಗಳನ್ನಷ್ಟೇ ಹೊತ್ಕೊಳ್ತಾ ಹೋಗ್ತಿದ್ವು, ಮತ್ತೆ ಹೊಲಗಳಲ್ಲಿ ಕೆಲಸ ಮಾಡ್ತಿರೋ ಹೆಂಗಸರು ಅಥವಾ ಮಕ್ಕಳು ಈ ಥರ ಅಶಕ್ತರ ಮೇಲೆ ದಾಳಿ ಮಾಡ್ತಿತ್ತು ಅಂತ ಹೇಳೆಲ್ಲ ನಮಗೆ ನಾವು ಓದ್ಕೊಂಡಿರೋವಂಥದ್ದು, ನೋಡ್ಕೊಂಡಿರೋವಂಥದ್ದು, ಮತ್ತೆ ದೊಡ್ಡ ದೊಡ್ಡ ತಜ್ಞರು ಕೊಟ್ಟಂತಹ ಪಠ್ಯಗಳನ್ನ ನಾವು ಮನನ ಮಾಡಿಕೊಂಡು ಅರ್ಥ ಮಾಡ್ಕೊಂಡಿದ್ದೀವಿ. ಆದರೆ ಈಗ ಆ ಥರ ಪರಿಸ್ಥಿತಿ ಇಲ್ಲ. ಗುಂಪು ಕಟ್ಕೊಂಡು ಹೋಗ್ತಾ ಇರುವಂಥ ಜನರ ಮೇಲೂ ಕೂಡ ಚಿರತೆಗಳು ದಾಳಿ ಮಾಡುವಂಥ ಪ್ರಕರಣಗಳು ಹೆಚ್ಚಾಗ್ತಿದೆ. ಪರ್ಟಿಕ್ಯುಲರ್ ಆಗಿ ಕಾಸ್ಟ್ಲಿ ಬ್ರೀಡ್ ನಾಯಿಗಳನ್ನು ಎಳ್ಕೊಂಡು ಹೋಗ್ತಾ ಇರುವಂತಹಷ್ಟು ಚಾಣಾಕ್ಷತನ ಚಿರತೆಗಳಿಗೆ ಬಂದಿರೋ ಹಾಗೆ ಕಾಣುತ್ತೆ. ಈ ಸಿದ್ಧ ಪಠ್ಯಗಳನ್ನು ಓದ್ಕೊಂಡಿದ್ದೀವಿ, ಅದೆಲ್ಲ ಈಗ ಸುಳ್ಳಾಗ್ತಾ ಬರುತ್ತೆ. ಅಷ್ಟರ ಮಟ್ಟಿಗೆ ಕಾನ್ಫ್ಲಿಕ್ಟ್ ಶುರುವಾಗಿದೆ. ಲೇಟೆಸ್ಟ್ ಉದಾಹರಣೆ ಅಂತಂದ್ರೆ ನಮ್ಮ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆಮಹದೇಶ್ವರ ಬೆಟ್ಟಕ್ಕೆ ಬರ್ತಿದ್ದಂಥ ಪಾದಯಾತ್ರಿಗಳು, ಅಂದ್ರೆ ಭಕ್ತರು ಗುಂಪು ಗುಂಪಾಗಿ ಈಗ ಶಿವರಾತ್ರಿ ಸಮಯದಲ್ಲಿ ನಾನಾ ಒಂದು ಬೇಡಿಕೆಗಳನ್ನ ಇಟ್ಕೊಂಡು ಬರ್ತಾರೆ. ಮಂಡ್ಯದಿಂದ ಬಂದಂತಹ ಒಂದು ಗುಂಪಿನ ಮೇಲೆ ಚಿರತೆ ದಾಳಿ ಮಾಡಿತ್ತು. ಚೀರ್ನಹಳ್ಳಿಯ ಪ್ರವೀಣ್ ಅನ್ನೋರು, 35 ವರ್ಷ ಪ್ರಾಯ ಅವರು. ಅವರು ಗುಂಪಿನಲ್ಲೇ ಬರ್ತಾ ಇದ್ರು, ಆದ್ರೆ ಅವರು ಹಿಂದೆ ಬರ್ತಾ ಇದ್ರು ಅಂತ ಅನ್ಸುತ್ತೆ. ಆ ಗುಂಪಿನಲ್ಲಿರೋರು ಚಿರತೆಯನ್ನ ನೋಡಿದ್ದಾರೆ. ಅವರೆಲ್ಲ ರಸ್ತೆಗೆ ಓಡ್ ಬಂದಿದ್ದಾರೆ, ಆದ್ರೆ ಅವರೊಬ್ರು ಒಂಟಿಯಾಗಿದ್ದಾರೆ. ಆ ಚಿರತೆ ಅವ್ರನ್ನ ಬಳದು ಎಳ್ಕೊಂಡು ಹೋಗಿ ಒಂದಿಷ್ಟು ಅದಕ್ಕಿಂತ ಸ್ವಲ್ಪ ಮುಂದೆ ಬಂಡೆಗಳ ಮಧ್ಯೆಯಲ್ಲಿ ಬಿಸಾಕಿತ್ತು. ತುಂಬಾ ಒಂದು ಕೆಟ್ಟ ರೀತಿಯ ಅಟ್ಯಾಕು. ಅಲ್ಲಿ ಚಿರತೆಯ ದಾಳಿ, ಆ ಥರದ ದಾಳಿಯನ್ನ ಅಲ್ಲಿರುವ ಸ್ಥಳೀಯರಾಗಲಿ, ಭಕ್ತರಾಗಲಿ, ನನ್ನ ಸ್ನೇಹಿತರು ಜರ್ನಲಿಸ್ಟ್ಗಳಾಗಲಿ ಎಲ್ಲೂ ಕೂಡ ಕಂಡಿರಲಿಲ್ಲ, ಕೇಳಿರಲಿಲ್ಲ. ಆದರೆ ಇದೊಂದು ಲೇಟೆಸ್ಟ್ ಉದಾಹರಣೆ. ವೈಲ್ಡ್ ಲೈಫ್ನ ಕಾನ್ಫ್ಲಿಕ್ಟ್ ಜೊತೆಗೆ ಯಾವ ಥರ ನಾವು ಈಗ ಚಿರತೆಯ ದಾಳಿಯನ್ನು ಕೂಡ ಹುಲಿ ಮತ್ತು ಆನೆಗಳಂತೆ ನೋಡುವಂಥ ಪರಿಸ್ಥಿತಿ ಬಂದಿದೆ. ಅಷ್ಟು ಭಯಾನಕವಾಗಿ ಚಿರತೆಗಳು ಮತ್ತು ಎಲ್ಲ ಕಡೆ ಚಿರತೆಗಳು ಪ್ರತ್ಯಕ್ಷ ಆಗ್ತಾ ಇರುವಂಥದ್ದು. ಅಲ್ಲಿನ ಅಪರ ಜಿಲ್ಲಾಧಿಕಾರಿಗಳು ಒಂದು ಆದೇಶ ಮಾಡಿ ಚಿರತೆ ಹಿಡಿಯೋ ತನಕ ಅದನ್ನ ಟೋಟಲ್ ಬ್ಯಾನ್ ಮಾಡಿದ್ರು. ಆಮೇಲೆ ಚಿರತೆಯನ್ನ ಹಿಡಿದಿದ್ದಾರೆ. ಎಲ್ಲಿ ಬಿಡಬೇಕು ಅನ್ನುವ ಪ್ರಶ್ನೆ ಬರುತ್ತೆ. 50 ಕಿಲೋಮೀಟರ್ ರೇಡಿಯಸ್ನಲ್ಲಿ ಎಲ್ಲಾದರೂ ಬಿಡಬೇಕು, 50 ಅಥವಾ 100 ಕಿಲೋಮೀಟರ್. ಅದರದ್ದು ಆವಾಸ ಸ್ಥಾನವನ್ನು ಬಿಟ್ಟು ನೀವು ಬೇರೆ ಕಡೆ ಬಿಟ್ಟರೆ ಅದಕ್ಕೆಲ್ಲ ಸಮಸ್ಯೆಗಳಿರ್ತವೆ. ಅಲ್ಲಿ ಜನರು ಕೂಡ ಇಲ್ಲಿ ಚಿರತೆಗಳೇ ಬಂದಿರಲಿಲ್ಲ, ಯಾರೋ ತಂದು ಬಿಟ್ಟಿರುವಂಥದ್ದು, ಈ ಮಲೆಮಹದೇಶ್ವರ ಬೆಟ್ಟವನ್ನು ಟೈಗರ್ ರಿಸರ್ವ್ ಮಾಡಬೇಕು ಅನ್ನುವಂಥ ಒಂದು ಅಧಿಕಾರಿಗಳ ಪರಿಣತರ ಒಪಿನಿಯನ್ ಇದೆ. ಹಾಗಾಗಿ ಅಲ್ಲಿ ಈ ಥರದ ಒಂದು ಸಮಸ್ಯೆಗಳು ಶುರು ಆಗ್ತಿರ್ಬೋದು ಅಂತ ಹೇಳ್ಬಿಟ್ಟು ಅಲ್ಲಿನ ಸ್ಥಳೀಯರು ಹೇಳ್ತಾ ಇದ್ದಾರೆ. ಚಾಮರಾಜನಗರ ಸರ್ಕಲ್ ಅಲ್ಲಿ ಬರುವಂತಹ ಏನು ಹನೂರ್ ಇದೆಯಲ್ಲ, ಅದು ಒಂದು 4 ರೇಂಜ್ ಬರುತ್ತೆ. 4 ರೇಂಜಲ್ಲೂ ನಿಮಗೆ ಗೊತ್ತೇ, ಹೂಂಗೆಮ್ ಇರ್ಬೋದು, ಪಾಲಾರ್, ಎಲ್ಲ ಕಡೆನೂ ಕೂಡ ಈ ತರದ ಹುಲಿಗಳದ್ದು ಘಟನೆಗಳನ್ನ ನೋಡಿದ್ರಿ. ಹೂಂಗೆಮ್ಮಲ್ಲಿ ನೀವು ನೋಡಿರ್ಬೋದು, ವಿಷಪ್ರಾಶನ ಮಾಡಿಬಿಟ್ಟು 4 ಹುಲಿ, 5 ಹುಲಿಗಳು ಸತ್ತೋಗಿದ್ವು. ಆ ನಂತರ ಮತ್ತೆ ಹುಲಿಗಳನ್ನು ತುಂಡರಿಸಿದ ಪ್ರಕರಣ, ಚಿರತೆಯನ್ನು ತುಂಡರಿಸಿದ ಪ್ರಕರಣಗಳು, ಈ ಥರ ವಿಷಪ್ರಾಶನದ ಸಾಕಷ್ಟು, ಅಂದರೆ ಅಲ್ಲಿನ ದನಕರುಗಳ ಮೇಲೆ ಹುಲಿಗಳು ಅಟ್ಯಾಕ್ ಮಾಡುವಂತಹ ಒಂದು ಇದಕ್ಕೆ ಬೇಜಾರಾಗಿ ಜನರು ಈ ಥರದ ಕ್ರಮಗಳನ್ನು ತೆಗೆದುಕೊಳ್ಳುವಂಥದ್ದು ಸಾಕಷ್ಟು ಘಟನೆಗಳನ್ನು ನಾವು ಆಮೇಲೂ ಕೂಡ ನೋಡಿದ್ದೀವಿ. ಆದರೆ ಕಾಡಂಚಿನ ಗ್ರಾಮಗಳಷ್ಟೇ ಅಲ್ಲ, ಕಾಡಿನಿಂದ ತುಂಬ ದೂರ ಇರುವಂಥ ಪ್ರದೇಶಗಳು ಕೂಡ ರಸ್ತೆಗಳಲ್ಲಿ ಅಲ್ಲಿ ಇಲ್ಲಿ ತುಂಬ ಭಯದ ವಾತಾವರಣ ಇದೆ. ಇದರ ಧಾರಣ ಸಾಮರ್ಥ್ಯವು ಹೆಚ್ಚಿದೆ, ಹುಲಿಗಳು ಜಾಸ್ತಿ ಇದೆ, ಚಿರತೆಗಳು ಜಾಸ್ತಿ ಇದೆ. ಆದರೆ ಅವುಗಳನ್ನ ಎಲ್ಲಿ ತಗೊಂಡ್ಕೊಂಡು ಹೋಗಿ ಬಿಡಬೇಕು ಅನ್ನೋದು ಬಹಳ ದೊಡ್ಡ ಸಮಸ್ಯೆ. ಈಗ ನಂಜ ದೇವಲಾಪುರ ಭಾಗದಲ್ಲಿ ಹಿಡಿದಂತಹ ಹುಲಿಗಳನ್ನ ಅವುಗಳನ್ನ ತೆಗೆದು ಎಲ್ಲಿ ಬಿಟ್ಟರು ಅನ್ನೋದನ್ನ ಇನ್ನೂ ಗೊತ್ತಿಲ್ಲ. ಆದರೆ ಅದನ್ನ ಹೇಳೋಕ್ಕೂ ಬರೋದಿಲ್ಲ. ಅರಣ್ಯ ಇಲಾಖೆಯವ್ರು ತಗೊಂಡು ಹೋಗಿ ಅವ್ರ ಮನೆಗೆ ಇಟ್ಕೊಳಕ್ಕಂತೂ ಬರೋದಿಲ್ಲ. ಆಮೇಲೆ ಹಳ್ಳಿಗಳಲ್ಲೆಲ್ಲೋ ಬಿಟ್ಟು ಅಥವಾ ಅದೇ ಪ್ರದೇಶಕ್ಕೆ ಬಿಡೋದಾದ್ರೆ ಅದನ್ನ ರೆಸ್ಕ್ಯೂ ಮಾಡಬೇಕು ಅಂತಲೂ ಇರೋದಿಲ್ಲ. ಚಾಮರಾಜನಗರದ ಸಂಸದರಾಗಿರುವಂತಹ ಸುನಿಲ್ ಬೋಸ್ ಅವರು ಏನೋ ಮಾತಾಡ್ತಾ ಹೇಳ್ತಾ ಇದ್ರು, ಅದು ಫೋನಲ್ಲಿ ಅದು ನಿಮ್ಮ ಜನರ ಬಗ್ಗೆ ಅಥವಾ ಪ್ರೀತಿ ಇರುತ್ತೆ ಅಂದ್ರೆ ಅದನ್ನ ಗೌಪ್ಯವಾಗಿ ಇಟ್ಟಿರ್ಬೇಕ ಹೊರತು ಜನರಿಗೆ ತೋರಿಸೋ ಹಾಗೆ ಫೋನ್ ಮಾಡಿಬಿಟ್ಟು ನೀವು ಈ ಹುಲಿಯನ್ನ ಇಲ್ಲಿ ಬಿಡಬಾರ್ದು, ಇಲ್ಲಿನ ಟ್ರೈಬ್ ಪೀಪಲ್ ಏನಿದ್ದಾರೆ ಅವರೆಲ್ಲ ತುಂಬಾ ಪ್ರೊಟೆಸ್ಟ್ ಮಾಡ್ತಿದ್ದಾರೆ, ಇಲ್ಲಿ ಬಿಟ್ಟರೆ ಸರಿ, ಆ ಥರ ಎಲ್ಲ ಧಮಕಿ ಹಾಕುವಂಥ ವಿಡಿಯೋಗಳನ್ನ ನೀವು ಬಿಟ್ಟರೆ ಅದು ಹೊರಗಡೆ ಮತ್ತೊಂಥರ ಆಗುತ್ತೆ. ಈಗ ಅವ್ರು ತಗೊಂಡೋಗಿ ಮತ್ತೆ ಚಿಕ್ಕಮಂಗ್ಳೂರು ಬಿಡೋಕ್ಕಾಗುತ್ತೆ, ಮತ್ತೆ ಇನ್ನು ಶಿವಮೊಗ್ಗದ ಬದಿಗೋ ಅಥವಾ ಇನ್ನೇನೋ ದಾಂಡೇಲಿನೋ ಅಲ್ಲಿಗೆಲ್ಲ ತಗೊಂಡು ಹೋಗಕ್ ಆಗೋದಿಲ್ಲ. ಯಾಕಂದ್ರೆ ಅವ್ರದ್ದು ಗೈಡ್ಲೈನ್ಸ್ ಏನಿದೆ ಅಂತ 50ರಿಂದ 100 ಕಿಲೋಮೀಟರ್ ಒಳಗಡೆ ಅದರದ್ದೇ ಆವಾಸ ಸ್ಥಾನ, ಅದು ಅದರ ಪ್ರದೇಶಕ್ಕೆ ಬಿಡಬೇಕು. ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಏನ್ ಹೇಳುತ್ತೆ ಅಂತಂದ್ರೆ ಅದನ್ನ ಬಿಡ್ಬೇಕಾದ್ರೂ ಕೂಡ ಸಾಕಷ್ಟು ಕ್ರಮಗಳನ್ನ ತೆಗೆದುಕೊಳ್ಬೇಕು, ಸುಮ್ನೆ ಬಿಡಬಾರ್ದು. ವೈದ್ಯರು ಇರಬೇಕು, ಅದನ್ನ ರಿಹ್ಯಾಬಿಲಿಟೇಷನ್ ಸೆಂಟರ್ ಥರನೋ ಅಥವಾ ಯಾವ್ದಾದ್ರು ಸೆಂಟರ್ ತರ ನೋಡಿ ಅದರ ಆರೋಗ್ಯವನ್ನು ಮಾನಿಟರ್ ಮಾಡಿ ಆಮೇಲೆ ಬಿಡಬೇಕು ಅಂತ ಇರುತ್ತೆ. ಇದನ್ನ ಯಾರೂ ಅರಣ್ಯ ಇಲಾಖೆ ಮಾಡ್ತಿಲ್ಲ. ಯಾಕೆಂದ್ರೆ ಹಂಗೆ ಮಾಡ್ತಾ ಕೂತ್ಕೊಂಡ್ರೆ ಪ್ರತಿಯೊಂದಕ್ಕೂ ಯಾವ ಪ್ರಾಣಿಯನ್ನು ಹಿಡಿಯೋದಕ್ಕೆ ಆಗೋದಿಲ್ಲ. ಸದ್ಯ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಈಗ ಶಿವರಾತ್ರಿ ಆರಂಭ ಆಗಿರೋದ್ರಿಂದ ಕಾಲ್ನಡಿಗೆಯಲ್ಲಿ ಬರುವಂತಹ ಭಕ್ತಾದಿಗಳು ಅದು ಮೊದಲಿಂದಲೂ ಕೂಡ ಅದು ಆ ಪರಂಪರೆಯೇ ಆಗಿದೆ. ಈಗ ಎತ್ತು, ಗಾಡಿ, ವಾಹನಗಳು ಏನು ಇಲ್ಲದೆ ಇರೋ ಕಾಲದಲ್ಲಿ ಹೆಂಗಿತ್ತು ಅದನ್ನ ಕಂಟಿನ್ಯೂ ಮಾಡ್ಕೊಂಡ್ಬಿಟ್ಟು ಹರಕೆ ಹೊತ್ಕೊಂಡು ನಾನಾ ಹರಕೆಯನ್ನು ಹೊತ್ಕೊಂಡು ಬರ್ತಾರೆ. ಇತ್ತೀಚೆಗೆ ನೀವು ನೋಡಿರ್ಬೋದು ಆ ಡಾಲಿ ಧನಂಜಯ್ ಅವ್ರ ಆಕ್ಟರ್, ಅವರು ಕೂಡ ಹೆಣ್ಣಿಗೋಸ್ಕರ ಅಂತ ಹೇಳ್ಬಿಟ್ಟು ಒಂದಿಷ್ಟು ಯುವಕರನ್ನ ಕರ್ಕೊಂಡು ಮದುವೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಒಂದಿಷ್ಟು ಪಾದಯಾತ್ರೆಯನ್ನ ನೋಡಿರ್ತೀರ. ಹಂಗಾಗಿ ಹಳೆ ಮೈಸೂರು ಭಾಗದಲ್ಲಿ ಈಗ ಮೈಸೂರಿಂದ ಒಂದು 150 ಕಿಲೋಮೀಟರು, ಬೆಂಗಳೂರಿಂದ ಒಂದು 200 ಚಿಲ್ಲರೆ, ಎಲ್ಲ ಕಡೆಯಿಂದನೂ ಈ ಕಡೆ ರಾಮನಗರ, ತುಮಕೂರು, ಈ ಕಡೆ ಎಲ್ಲ ಭಾಗದಿಂದನೂ ಕೂಡ ಪಾದಯಾತ್ರೆ ಬರ್ತಾರೆ. ಅವರು ಬಂದು ಇಲ್ಲಿ ತಾಳುಬೆಟ್ಟ ಅಂತ ಹೇಳ್ಬಿಟ್ಟು ಮೊನ್ನೆ ಪ್ರವೀಣ್ ಅವರು ಏನು ಮೃತಪಟ್ಟರು, ಅವರು ಹೋಗಿರೋದು ತಾಳುಬೆಟ್ಟದಿಂದ ಒಂದು 7-8 ಕಿಲೋಮೀಟರ್ ಬೆಟ್ಟಕ್ಕೆ ಹತ್ತುವಂತಹ ಜಾಗ. ಅಲ್ಲಿ ತಾಳುಬೆಟ್ಟದಲ್ಲೆಲ್ಲ ವೆಹಿಕಲ್ಗಳನ್ನ ನಿಲ್ಲಿಸ್ಬಿಟ್ಟು ಹೋಗ್ತಾರೆ. ಈ ತಾಳುಬೆಟ್ಟ ಅಷ್ಟು ವೈಲ್ಡ್ ಲೈಫಲ್ಲೇ ಹೋಗೋದು, ವೈಲ್ಡ್ ಲೈಫಲ್ಲೇ ಓಡಾಡೋಂಥದ್ದು. ಹಾಗಂದ್ರೆ ಪ್ರಾಣಿಗಳು ಎಲ್ಲಿರಬೇಕು ಅಂದ್ರೆ ಇಷ್ಟು ಜನರ ಗೌಜು ಪ್ರತಿ ವರ್ಷನೂ ಈಗ ಹೆಂಗಾಗಿದೆ ಅಂತಂದ್ರೆ, ಈಗ ನೀವೆಲ್ಲ ನೋಡ್ಬೋದು ಅಯ್ಯಪ್ಪ ಸ್ವಾಮಿ ಬೆಟ್ಟಕ್ಕೆ ಅಯ್ಯಪ್ಪ ಸ್ವಾಮಿ ಬೆಟ್ಟ ಇರೋದಂಥದ್ದೇ ಈಗ ನಮ್ಮ ಟೈಗರ್ ರಿಸರ್ವಲ್ಲಿ ಇರುತ್ತೆ. ಈಗ ಅಲ್ಲಿ ಹೋಗುವಂಥ ಜನರ ಪ್ರಮಾಣ ನೋಡ್ಬೋದು. ಈಗ ಪ್ರತಿ ಊರಲ್ಲೂ ಕೂಡ ಒಂದು 20-30 ಜನ ಹೋಗ್ತಾ ಇದ್ದಾರೆ. ಇನ್ನು ಆ ಬೆಟ್ಟ ಹೆಂಗೆ ಸಾಮರ್ಥ್ಯ ತಡ್ಕೊಳುತ್ತೆ, ಅಲ್ಲಿನ ಜನ ಇದು ಪ್ರಾಣಿಗಳದ್ದು ಕಥೆ ಏನು, ಅವು ಇನ್ನೇನಾದ್ರು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಚಾರ್ಜ್ ಮಾಡ್ಬೋದು. ಅದು ದೇವರು ನಿಮ್ಮ ಕಾಪಾಡ್ತಾನೆ, ನಮ್ಮನ್ನು ಕಾಪಾಡ್ತಾನೆ ಅನ್ನೋದಕ್ಕಿಂತ ಮೀರಿ ಚಾರ್ಜ್ ಮಾಡ್ಬೋದು. ಇಲ್ಲೂ ಕೂಡ ಅದೇ ಜನರುಗಳು ಗೌಜಿರುತ್ತೆ, ಆಮೇಲೆ ವೆಹಿಕಲ್ಗಳು ಮೂವ್ಮೆಂಟ್ ಇರುತ್ತೆ, ಸೌಂಡ್ ಇರುತ್ತೆ. ಅವಕ್ಕೂ ಒಂಥರ ತಲೆ ಕೆಟ್ಟಂಗೆ ಆಗ್ಬಿಟ್ಟಿದೆ. ಅವು ಪ್ರಾಣಿಗಳದ್ದು ಅದೇ ಥರದ್ದು. ನಾವು ಎಲ್ಲ ಕಡೆನೂ ಡಿಸ್ಟರ್ಬ್ ಇಲ್ಲದೆ ಇರುವಂಥ ಪ್ರದೇಶಗಳು ಎಲ್ಲಿದ್ದಾವೆ, ಸ್ಯಾಂಕ್ಚುರಿಗಳಲ್ಲೇ ನಾವು ಹೆದ್ದಾರಿಗಳನ್ನ ಮಾಡ್ಕೊಂಡು ಹೋಗ್ತಿದ್ವಿ. ಹಾಗಾಗಿ ಈ ಸಮಸ್ಯೆ ಇರುತ್ತೆ. ಈಗ ಇದಷ್ಟೇ ಅಲ್ಲ, ದೇವಸ್ಥಾನಗಳು ಈಗ ಶಿವರಾತ್ರಿ ಸಮಯದಲ್ಲಿ ನಿಮಗೆ ಗೊತ್ತಿರ್ಬೋದು, ಕಾಳಿ ಟೈಗರ್ ರಿಸರ್ವ್ ಜೋಯಿಡಾ ತಾಲೂಕಿನಲ್ಲಿ ಉಳವಿ ಅನ್ನುವಂಥ ಒಂದು ಪ್ರಸಿದ್ಧವಾದಂಥ ಒಂದು ಸ್ಥಳ ಬರುತ್ತೆ. ನಮ್ಮ ಮಧ್ಯ ಕರ್ನಾಟಕದಿಂದ, ಉತ್ತರ ಕರ್ನಾಟಕದ ಭಾಗದಿಂದ ಎತ್ತಿನ ಗಾಡಿಗಳಲ್ಲಿ ಬರ್ತಾರೆ. ಬಹಳ ದೊಡ್ಡ ಒಂದು ಜನಸಮೂಹ ಆ ಕಾಳಿ ಟೈಗರ್ ರಿಸರ್ವ್ ಒಳಗಡೆ ಬರುತ್ತೆ. ರಸ್ತೆಗಳಾಗಿದೆ, ರಿಸ್ಟ್ರಿಕ್ಷನ್ ಇದೆ. ಈಗ ಅಲ್ಲಿ ನಾನು ಲಾಸ್ಟ್ ಟೈಮ್ ಹೋದಾಗ ವಿಪರೀತ ಆನೆಗಳ ಕಾಟ ಇತ್ತು. ಒಂದು ತಿಂಗಳ ಹಿಂದೆ ಹೋಗಿದ್ದು, ಅಲ್ಲೊಂದು ಹೆಣ್ಣಾನೆ ಕೂಡ ಅದು ಆ ರಸ್ತೆ ಪಕ್ಕನೇ ಓಡಾಡ್ತಾ ಇರುತ್ತೆ. ಈಗ ಅವರು ಹೋಗ್ಬೇಕಾದ್ರೆ ಈಗ ಡಿಪಾರ್ಟ್ಮೆಂಟ್ನವ್ರು ನಮಗೆ ಸೆಕ್ಯೂರಿಟಿ ಕೊಡಿ ಅಂತಲೂ ನಾವು ಕೇಳಬೇಕು. ಆಮೇಲೆ ಏನಾದರೂ ಆದರೆ ಅದಕ್ಕೆ ಮತ್ತೆ ಪ್ರೊಟೆಸ್ಟು. ನಮ್ಮ ತಲೆ ತಲಾಂತರದಿಂದ ಬಂದಂತಹ ಆಚರಣೆಗಳನ್ನು ನಾವು ಬಿಡೋದಕ್ಕೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು. ಆದರೆ ಇವೆರಡನ್ನೂ ಬ್ಯಾಲೆನ್ಸ್ ಮಾಡಿಸ್ಕೊಂಡು ಹೋಗ್ಬೇಕಾಗಿರೋದು ನಾವೇ ಹೊರತು ಡಿಪಾರ್ಟ್ಮೆಂಟ್ನ ನಾವು ಹೇಳೋಕ್ಕೆ ಆಗೋದಿಲ್ಲ. ಡಿಪಾರ್ಟ್ಮೆಂಟು ನಮ್ಮಂಗೆ ಯಾರೋ ಒಬ್ರು ಇಬ್ಬರು ಇರ್ತಾರೆ. ಈಗಂತೂ ಡೌನ್ ಸೈಜ್ ಮಾಡಿದ್ದಾರೆ. ಡಿಪಾರ್ಟ್ಮೆಂಟಲ್ಲಿ ಎಕ್ಸ್ಟ್ರಾ ಸ್ಟಾಫ್ ಇಲ್ಲ ಈಗ. ಇನ್ನು ಮುಂದೆ ಮುಂದೆ ದಿನಗಳಲ್ಲಿ ನಿಮಗೆ ಭಾಳ ಕಷ್ಟ ಆಗಿರುತ್ತೆ. ಇನ್ನು DRFO ಲೆವೆಲ್ಲಿ ತಂದು ಇಟ್ಟರು ಬಿಡ್ತಾರೆ ಅನ್ಸುತ್ತೆ. ಅದಕ್ಕೂ ಕೆಳಗಡೆ ಇದ್ದವ್ರನ್ನೆಲ್ಲ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಮಾಡ್ತಾರೆ. ಅವ್ರು ಈಗ ಇಷ್ಟೊಳಗೆ ನಿಮಗೆ ಗೊತ್ತು, ಕಾಂಟ್ರಾಕ್ಟ್ ಬೇಸಿಸ್ನಲ್ಲಿ ಮಾಡೋವಂಥವ್ರು ಎಷ್ಟೆಷ್ಟು ಏನೇನು ಮಾಡಿದ್ರು, ಎಷ್ಟೆಷ್ಟು ಮರಗಳನ್ನ ಹೊಡೆದಿಲ್ಲ ಅಂತ. ಹಂಗೆ ಇನ್ನು ಬರೀ ಇಂಥವೇ ಹೊರತು ನಮಗೆ ಆ ಕಾಳಜಿ ಇರಬೇಕು, ನಮಗೆ ಅದು ಇರಬೇಕು. ಅರಣ್ಯದೊಳಗೆ ಹೋಗ್ತಿದ್ವಿ ಅಂತ ನನಗೆ ಏನಾದರೂ ಒಂದು ಪ್ರಾಣಿಯ ಭಯ ಇದ್ದೇ ಇರಬೇಕು. ಅಂದರೆ ಭಯ ಏನಾದ್ರು ಒಂದು ಕಾಡ್ಬೋದು, ಏನಾದರೂ ಹೊಡಿಬೋದು ಅನ್ನುವಂಥ ಭಯ ಇರಬೇಕು. ಆ ಭಯ ಇದ್ರೆ ಮಾತ್ರ ನಾವು ಈ ಪರಿಸರ ಉಳಿಯೋಕ್ಕೆ ಸಾಧ್ಯ, ಕಾಡು ಉಳಿಯೋಕ್ಕೆ ಸಾಧ್ಯ. ಶಿವಮೊಗ್ಗದ ಭದ್ರಾವತಿ ಡಿವಿಷನಲ್ಲಿ ಮತ್ತು ಚಿಕ್ಕಮಗಳೂರಿನ ಪ್ರಾದೇಶಿಕ ವಿಭಾಗ, ಅಲ್ಲಿ ಆ ಭಾಗದಲ್ಲಿ ಒಂದು 3 ಚಿರತೆಯನ್ನು ಕಳೆದ ವಾರ ಹಿಡಿದ್ರು. ಈ 3 ಚಿರತೆಗಳದ್ದು ಎಂಥ ಚಾಲಾಕಿ ಚಿರತೆಗಳು ಅಂದರೆ, ಅದರಲ್ಲಿ 2, ಒಂದು ತರೀಕೆರೆ ಭಾಗದಲ್ಲಿ, ಇನ್ನೊಂದು ಲಿಂಗದಳ್ಳಿ ಭಾಗದಲ್ಲಿ. ಅವು ಎರಡು ಕೂಡ ಕಾಸ್ಟ್ಲಿ ಬ್ರೀಡ್ ನಾಯಿಗಳನ್ನು ಅಟ್ಯಾಕ್ ಮಾಡುವಂಥದ್ದು, ಹುಡುಕಿ ಹುಡುಕಿ ಅಟ್ಯಾಕ್ ಮಾಡುವಂಥದ್ದು. ಕಡೂರು ಭಾಗದಲ್ಲಿ ನಮ್ಮ ರೈನ್ಲ್ಯಾಂಡಲ್ಲೇ ನೋಡಿದರೆ ಅದು ಎಷ್ಟು ನಾಜೂಕಿನಿಂದ ಅಡಿಕೆ ಕಾಯ್ತಿದ್ದಂಥ ಒಂದು ಜರ್ಮನ್ ಶೆಫರ್ಡ್ ಬ್ರೀಡ್ ಅದು. ಅದನ್ನು ಎತ್ಕೊಂಡು ಹೋಗುತ್ತೆ, ರಪ್ ಅಂತ ಎತ್ಕೊಂಡು ಹೋಗುತ್ತೆ. ಎಷ್ಟು ಕ್ಲೀನಾಗಿ ಯಾರಿಗೂ ಗೊತ್ತಾಗಲ್ಲ, ಸೌಂಡ್ ಬರೋದಿಲ್ಲ, ಕೂಗುದಿಲ್ಲ, ಏನೂ ಇಲ್ಲ. ಅದೇ ಥರದ್ದು ಭದ್ರಾವತಿಲಿ ಒಂದು ಲ್ಯಾಬ್ರಡಾರ್ ಒಂದು ಎತ್ಕೊಂಡು ಹೋಗಿತ್ತು, ಭದ್ರಾವತಿಯ ಹಿರಿಯೂರು ಅನ್ನೋ ಭಾಗದಲ್ಲಿ. ಒಟ್ಟು ಅವು 2 ಚಿರತೆಗಳನ್ನ ಹಿಡಿದ್ರು. ಈಗ ಆ ಚಿರತೆಗಳನ್ನ ಎಲ್ಲಿ ಬಿಟ್ಟಿದ್ದಾರೆ, ಎಲ್ಲಿ ಬಿಡಬೇಕು? ಅವು ಹೇಳಿದೆ ಅಲ್ಲೇ ಅದೇ ಭಾಗದಲ್ಲಿ ಬಿಡಬೇಕು ಅಂದ್ರೆ ತುಂಬ ದೂರ ಹೋಗ್ಬಿಟ್ಟು ಬಿಡೋಕ್ಕಾಗತ್ತಾ? ಶಿಕಾರಿಪುರದಲ್ಲಿ ಬಿಡೋಕ್ಕಾಗತ್ತಾ ಭದ್ರಾವತಿ ಅಂತಂದು? ಅವ್ರದೇ ರೇಂಜಲ್ಲಿ, ಶಾಂತಿ ಸಾಗರ ರೇಂಜಲ್ಲಿ ಬಿಡೋಕ್ಕೆ ಬಿಡಬೇಕು, ಇಲ್ಲಾಂದರೆ ಭದ್ರಾವಕ್ಕೆ ಬಿಡಬೇಕು, ಭದ್ರಾ ವೈಲ್ಡ್ ಲೈಫ್ ಅಲ್ಲೇ ಬಿಡಬೇಕು. ನಾವು ಅರ್ಥ ಮಾಡ್ಕೊಬೇಕು, ನಮ್ಮ ಪ್ರೆಷರ್ಗೆ ಇವರು ಹಿಡಿತಾರೆ, ಆನೆಯನ್ನು ಹಿಡಿತಾರೆ. ಈಗ ಮೊನ್ನೆ ಹಾಸನದಲ್ಲಿ ಆನೆಯನ್ನು ಹಿಡಿದ್ರು. ಆನೆ ಎಲ್ಲಿ ಬಿಡಬೇಕು? ಬೇಲೂರಿಗೆ ಬಂತು ಅಂತ. ಅದು ಎಲ್ಲಿಂದ ಬಂತು? ಕೊಡಗಿಂದ ಬಂದಿದೆ ಅಂದರೆ ಕೊಡಗಿಗೆ ಬಿಡಬೇಕು. ಕೊಡಗಲ್ಲಿ ಬಿಟ್ಟರೆ ಅದೆಲ್ಲರೂ ಸ್ವಲ್ಪ ಯಾರಿಗಾರು ಗೊತ್ತಾಯಿತು ಅಂತ ಇಟ್ಕೊಳ್ಳಿ. ಈಗ ಆನೆ ಬಿಡೋದು ಅಥವಾ ಯಾವ್ದಾದ್ರು ಪ್ರಾಣಿ ಬಿಡೋದು ಏನಾದ್ರು DCF ಒಬ್ಬರೇ ಹೋಗ್ಬಿಟ್ಟು ಬಿಟ್ಟು ಬರೋಕ್ಕಾಗೋದಿಲ್ಲ. ಅದಕ್ಕೆ ಇಷ್ಟು ಜನ, ಸುಮಾರು ಜನ ಸ್ಟಾಫ್ ಅಲ್ಲೇ ಒಬ್ರು ಹೇಳಿರ್ತಾರೆ, ಏ ಇಲ್ಲ ಮಡಿಕೇರಿಗೆ ಬಂದ್ಬಿಡ್ತಾನೆ, ಇಲ್ಲ ಅಂದ್ರೆ ಇಲ್ಲಿ ಯಾವುದೋ ಶಿವಮೊಗ್ಗಕ್ಕೆ ಬಂದ್ಬಿಡ್ತು ಅಂತ ಹಿಂಗೆ ಹಿಂಗೆ ಹೇಳ್ಬಿಟ್ಟು ಈ ಥರ ದೊಡ್ಡ ಕಾನ್ಫ್ಲಿಕ್ಟ್ ಆಗ್ತಾ ಹೋಗುತ್ತೆ. ಮುಂದೆ ನಮ್ಮೂರಿಗೆ ನೀವು ಬಿಡಬೇಡಿ, ನಿಮ್ಮೂರಿಗೆ ನಾವು ಬಿಡಬೇಡಿ ಅನ್ನುವಂಥ ಗಲಾಟೆಗಳು ಶುರು ಆಗ್ತವೆ. ಈ ಅರಣ್ಯ ಇಲಾಖೆಯವರೇ ಫಸ್ಟ್ ಜಾಗೃತ ಆಗಬೇಕು. ನೀವೇ ಸಂಬಳ ತಿನ್ನೋರು, ನೀವೇ ಇದನ್ನು ಮಾಡೋರು, ನೀವು ನಿಮ್ಮ ದೊಡ್ಡ ದೊಡ್ಡ ಆಫೀಸರ್ಸ್ಗಳು ಇದರ ಬಗ್ಗೆ ಅವಲೋಕನ ಮಾಡಿ ಮುಂದೆ ಬರುವಂತಹ ಸಮಸ್ಯೆಗಳನ್ನು ನೀವು ಈಗ ಅವಲೋಕನ ಮಾಡಬೇಕು. ನಂಗೆ ಗೊತ್ತಿಲ್ಲ ಅರಣ್ಯ ಸಚಿವರು, ನಾವು ಸ್ವಲ್ಪ ಅಂದರೆ ಒಂದು ಮಟ್ಟಿಗೆ ಒಬ್ಬರು ಸಚಿವರಾಗಿ ಆಮೇಲೆ ಸರ್ಕಾರದ ಭಾಗವಾಗಿ ಜನರನ್ನ ನೋಡಿಕೊಂಡು ಒಂದಿಷ್ಟು ಒಂದು ಗುರುತರವಾದಂಥ ಒಂದಿಷ್ಟು ಬದಲಾವಣೆಗಳನ್ನು ತಂದಿದ್ದಾರೆ. ಇದನ್ನೇ ಹೊದ್ಕೊಂಡು ಮೆರೆಯೋಕ್ಕಾಗೋದಿಲ್ಲ. ಮತ್ತು ನಿಮಗೆ ನಾನು ಹೇಳಿದ್ನಲ್ಲ, ಜನರ ಮಧ್ಯೆ ಜನರ ಪ್ರೀತಿ ಇರುವಂಥದ್ದು, ಪ್ರಜಾಪ್ರಭುತ್ವಕ್ಕೆ ಆಶಯಗಳಿಗೆ ಬೆಲೆ ಕೊಡುವಂಥ ನಿಮ್ಮ ಹತ್ರ ರಿಸರ್ಚರ್ಸ್ ಟೀಮ್ನಲ್ಲಿ ಇದ್ದರೆ ಓಕೆ, ಅವ್ರು ಕೊಟ್ಟಿರುವಂಥದ್ದನ್ನ ಒಪ್ಕೊಬೋದು. ಜನರು ಇರಬೇಕು, ಪ್ರಾಣಿಗಳು ಇರಬೇಕು, ಆದರೆ ಎಲ್ಲೆಲ್ಲಿ ಏನೇನು ಸಮಸ್ಯೆ ಆಗಿದೆ ಅವುಗಳನ್ನ ಕಂಟ್ರೋಲ್ ಮಾಡಬೇಕು ಅಂತ. ನಾವು ಮತ್ತೆ ರಸ್ತೆಗಳಿಗೆ ಪರ್ಮಿಷನ್ ಕೊಡ್ಕೊಳೋದು, ರೆಸಾರ್ಟ್ಗಳಿಗೆ ಪರ್ಮಿಷನ್ ಕೊಡ್ಕೊಳ್ಳೋದು, ಅಲ್ಲಿ ಪಾಪ ಅವರು ರೆಸಾರ್ಟ್ಗಳನ್ನ ಓಪನ್ ಮಾಡಬೇಡ್ದು, ಅದು ಮಾಡಬಾರ್ದು ಅಂದ್ರೆ ಭಾರಿ ಗಲಾಟೆ ನಡೆಸ್ತಾ ಇದ್ದಾರೆ. ಆದರೂ ಕೂಡ ಅವುಗಳನ್ನ ಏನು ಪ್ರವಾಸಕ್ಕೆ ಈಗ ವಾಪಸ್ ಸಫಾರಿಗಳನ್ನ ಓಪನ್ ಮಾಡೋ ತುದಿಗಾಲಲ್ಲೇ ನಿಂತಿದ್ದೀರಾ ನೀವು. ಇವುಗಳನ್ನು ಅಟ್ಲೀಸ್ಟು ನಮಗೆ ಒಂದಿಷ್ಟು ಟೈಮ್ ಬೇಕು, ಇದರಿಂದ ಕಡಿಮೆ ಆಗಿದೆಯೋ ಇಲ್ವೋ ಏನು ಎತ್ತ ಅಂತ. ಈಗ ಹುಲಿಗಳ ಸಮಸ್ಯೆಗಳು ಕಡಿಮೆ ಆಗಿದೆ ಅಂತಂದರೆ ಓಕೆ, ಸಫಾರಿಂದ ಡಿಸ್ಟರ್ಬ್ ಆಗಿದೆ ಅಂತ. ಅದನ್ನು ಬಿಟ್ಟು ತಕ್ಷಣಕ್ಕೆ ಯಾರೋ CM ಹೇಳ್ಬಿಡ್ತಾನಂತೆ, CM ಸಿದ್ದರಾಮಯ್ಯನವ್ರು ಹೇಳ್ಬಿಟ್ರೆ, HK Patil ಅವರು, ಅವ್ರನ್ನ ಎಲ್ಲೂ ನಾವು ನೋಡಿಲ್ಲ. ಅವ್ರನ್ನ ಯಾವುದಾದ್ರೂ ಒಂದು ಟೂರಿಸಮ್ ಡೆವಲಪ್ ಮಾಡೋಕ್ಕೆ, ನಮ್ಮಲ್ಲಿ ಕರ್ನಾಟಕದಲ್ಲಿ ಟೂರಿಸಮ್ ಡೆವಲಪ್ಮೆಂಟ್ ಅನ್ನೋದೇ ಇಲ್ಲ, ಆಯಿತಾ. ಅದರಿಂದ ಬರೋ ರೆವಿನ್ಯೂಗಳು ಏನಿಲ್ಲ. ಇನ್ನೇ ರೆಸಾರ್ಟು ಅವ್ರು ಇವರು ಖಾಸಗಿ ಲಾಬಿಗಳು ಬಿಟ್ಟರೆ, ಇವರು ಬಂದರು HK Patil ಅವರು ಚೀಫ್ ಮಿನಿಸ್ಟ್ರಿಗೆ ಹೇಳ್ಬಿಟ್ರಂತ, ಚೀಫ್ ಮಿನಿಸ್ಟರ್ ಹೇಳಿದ್ರೆ ಇಲ್ಲ ನೋಡಿ ಸಫಾರಿಯನ್ನು ಮಾಡ್ಬೋದಂತ. ನಮ್ಮ ಅರಣ್ಯ ಸಚಿವರು ನಿಯಮಾನುಸಾರ ಅವ್ರದ್ದೊಂದು 2-3 ವಾಕ್ಯಗಳಿದ್ದೇ ಇರ್ತಾವೆ ಡಿಪಾರ್ಟ್ಮೆಂಟಲ್ಲಿ, ಅವುಗಳನ್ನು ನೋಡಿ ಪರಿಶೀಲನೆ ಮಾಡಿ ಅಂತ ಹೇಳಿದ್ದಾರೆ. ಅದು ಓಪನ್ ಮಾಡಬೇಕೋ ಬೇಡ ಅಂದ್ರೆ ಒಂದು ಕನಿಷ್ಠ ಒಂದು 6 ತಿಂಗಳಾದ್ರು ಬೇಕು. 6 ತಿಂಗಳು ಆ ಥರ ಅದಕ್ಕಿನ್ನೂ ಜಾಸ್ತಿ ಬೇಕು. ಅದನ್ನು ಸ್ಟಡಿ ಮಾಡಬೇಕು, ಅದನ್ನು ಎಕ್ಸ್ಪರ್ಟ್ಗಳನ್ನಿಟ್ಟು ಮಾಡಬೇಕು, ಜರ್ನಲಿಸ್ಟ್ಗಳ ಒಪಿನಿಯನ್ ತಗೋಬೇಕು, ಅಲ್ಲಿದ್ದು ಅಲ್ಲಿನ ಜನರದ್ದು ನೋಡಬೇಕು. ಸೊ ಅವ್ರನ್ನೆಲ್ಲ ತಗೊಂಬಿಟ್ಟು ಅದನ್ನು ನಾವು ಅರ್ಥ ಮಾಡ್ಕೊಬೇಕು, ಏನಾಗ್ತಾ ಇದೆ ಏನು ಎತ್ತ ಅಂತೇಳಿ. ಆಮೇಲೆ ಕೂಡ ನಾವು ಮಾಡೋಕ್ಕೆ ರೆಡಿ ಇರುತ್ತೆ. ಈಗ ಒಂದೇ ಸರಿಗೆ ಯಾರೋ ಹೇಳ್ಬಿಟ್ರು ಅಂತೇಳಿ ಮಾಡೋದು ಸರಿ ಆಗೋದಿಲ್ಲ. ಮಲೆಮಹದೇಶ್ವರ ಏನು ನಮ್ಮ ಬೆಟ್ಟದಲ್ಲಿರುವಂಥ ಭಕ್ತಾದಿಗಳು ಈಗ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 4 ಗಂಟೆವರೆಗೆ ನೀವು ಅಲ್ಲಿ ಕಾಲ್ನಡಿಗೆಯಲ್ಲಿ ಹೋಗ್ಬೋದು, ಎಲ್ಲ ಹೋಗ್ಬೋದು. ಆದಷ್ಟು ಕಾಲ್ನಡಿಗೆಯನ್ನು ಅವಾಯ್ಡ್ ಮಾಡಿ. ಹಿಂದೆ ನಮ್ಮಲ್ಲಿ ಇತ್ತು ಅನ್ನೋದಕ್ಕೆ ಹಿಂದೆ ನಾವು ಕೂಡ ಏನು ಮಾಡಿರಲಿಲ್ಲ. ಅವತ್ತು ಬೆಟ್ಟ ಬೆಟ್ಟ ಥರನೇ ಇತ್ತು.
ಹುಲಿ ಮೇಲೆ ಬರುವಂಥ ಮಾದಪ್ಪ ಅಂಥೇಳಿ ನಾವು ನೋಡ್ತಿದ್ರೆ ಆ ಹುಲಿ ಅಷ್ಟೇ ಭಯವಾಗಿ ಕಾಣ್ತಿತ್ತು. ಇವತ್ತು ಮನೆ ಹಿತ್ತಲ್ಲಿ ಹುಲಿಗಳು ಬರೋ ಪರಿಸ್ಥಿತಿ ಇದೆ. ಹಾಗಾಗಿ ಅದು ಬದಲು ಮಾಡಿದ್ದು ನಾವೇ. ಹಾಗಾಗಿ ನಾವು ಕೂಡ ನಮ್ಮ ಆಚರಣೆಗಳಲ್ಲಿ ಕೆಲವು ಬದಲಾವಣೆ ಮಾಡ್ಕೊಬೇಕು. ಮತ್ತೆ ಸುಮ್ಮನೆ ನೀವು ಬ್ಲೇಮ್ ಮಾಡ್ತಾ ಇದ್ದರೆ ನಾಳೆ ಅರಣ್ಯ ಇಲಾಖೆ ಕೈ ಎತ್ತಿ ಕೂತ್ಕೊಬೋದು, ನಾಳೆ ಅವ್ರು ಕೆಲಸ ಮಾಡದೇ ಇರ್ಬೋದು. ಆದರೆ ಹುಲಿಗಳು ನಮ್ಮ ಬುಡಕ್ಕೆ ಬಂದೇ ಬರ್ತವೆ. ಕಾನೂನುಗಳ ಸುಳಿಯಲ್ಲಿ ನಾವೆಲ್ಲ ಸಿಲುಕಾಕೊಳ್ಳುವಂಥ ಪರಿಸ್ಥಿತಿ ಬರುತ್ತೆ. ಧನ್ಯವಾದಗಳು.